ವಿದ್ಯಾರ್ಥಿಗಳೇ, ಪ್ರಾಚೀನ ಭಾರತದ ಇತಿಹಾಸ ದಾವಣಗೆರೆ ವಿಶ್ವವಿದ್ಯಾನಿಲಯ 23ನೇ ಅವಧಿಗೆ ಸಂಬಂಧಪಟ್ಟಂತೆ ಗೌತಮ ಬುದ್ಧನ ಜೀವನ ಮತ್ತು ಬೋಧನೆಗಳನ್ನು ಎನ್ನುವಂತಹ ವಿಷಯವನ್ನು ಕುರಿತು ಈ ಅವಧಿಯಲ್ಲಿ ತಮಗೆ ವಿವರಿಸಲಾಗುವುದು. ಗೌತಮ ಬುದ್ಧನೆಂದೇ ಪ್ರಖ್ಯಾತನಾದ ಸಿದ್ಧಾರ್ಥನು ಕ್ರಿಸ್ತಪೂರ್ವ 567ರಲ್ಲಿ ವೈಶಾಖ ಶುದ್ಧ ಪೂರ್ಣಿಮೆಯ ದಿನ ಲುಂಬಿನಿ ವನದಲ್ಲಿ ಜನಿಸಿದನು. ತಂದೆ ಶುದ್ಧೋಧನ, ಶಾಕ್ಯ ಗಣ ಸಂಘದ ರಾಜ, ತಾಯಿ ಮಾಯಾದೇವಿ. ಬಾಲ್ಯದಲ್ಲಿಯೇ ತಾಯಿಯನ್ನು ಕಳೆದುಕೊಂಡಿದ್ದರಿಂದ ಪ್ರಜಾಪತಿ ಗೌತಮಿಯ ಆರೈಕೆಯಲ್ಲಿ ಅವನು ಬೆಳೆಯಬೇಕಾಯಿತು. ಆದ್ದರಿಂದ ಅವನಿಗೆ ಗೌತಮ ಎನ್ನುವಂತ ಹೆಸರು ಬರಲಿಕ್ಕೆ ಕಾರಣವಾಯಿತು. ತನ್ನ 16ನೇ ವಯಸ್ಸಿನಲ್ಲಿ ಯಶೋಧರ ಎಂಬ ಕನ್ಯೆಯನ್ನು ವಿವಾಹವಾದನು. ಇವನಿಗೆ ರಾಹುಲ ಎಂಬ ಮಗ ಜನಿಸಿದನು. ಸಿದ್ಧಾರ್ಥನು ರಾಜರ ಭೋಗವನ್ನು ಹಾಗೂ ಸಂಸಾರದ ಸುಖವನ್ನು ತ್ಯಜಿಸಿ ಕ್ರಿಸ್ತಪೂರ್ವ 537ರಲ್ಲಿ ತನ್ನ ಸೇವಕ ಚನ್ನನ ತಂದಿದ್ದಂತಹ ಕುಂತಕ ಎಂಬ ಕುದುರೆಯನ್ನೇರಿ ಕಾಡಿಗೆ ಹೊರಟನು. ಇದನ್ನು ಮಹಾಪರಿತ್ಯಾಗ ಎನ್ನುವರು. ಸುಮಾರು 6 ವರ್ಷಗಳ ಕಾಲ ದೇಹವನ್ನು ದಂಡಿಸುತ್ತಾ ಗಯಾದ ಅರಳಿ ವೃಕ್ಷದ ಕೆಳಗೆ ಧ್ಯಾನಾಸಕ್ತನಾಗಿ ಕುಳಿತು ವೈಶಾಖ ಶುದ್ಧ ಪೂರ್ಣಿಮೆಯೆಂದು ಜ್ಞಾನೋದಯ ಹೊಂದಿದನು. ಅಂದಿನಿಂದ ಸಿದ್ಧಾರ್ಥ ಬುದ್ಧನಾದನು. ಸತ್ಯವನ್ನು ಅರಿತ ತಥಾಗತನಾದನು. ಗೌತಮನು ಜ್ಞಾನೋದಯ ಹೊಂದಿದ ಗಯ ಬುದ್ಧಗಯ ಆಗಿ ಅರಳಿ ವೃಕ್ಷ ಬೋಧಿ ವೃಕ್ಷವಾಯಿತು. ಪ್ರಚಲಿತ ಬದುಕಿನ ದಾರಿಗಳ ನಿರರ್ಥಕತೆಯನ್ನು ಕಂಡು ಸತ್ಯದ ಹುಡುಕಾಟದಲ್ಲಿ ನಿರತನಾಗಿ ಜ್ಞಾನೋದಯವನ್ನು ಪಡೆದು ಬುದ್ಧನಾದನು. ಜ್ಞಾನೋದಯದ ನಂತರ ಈತ ಮೊದಲಿಗೆ ತೆರಳಿದ್ದು ಬನಾರಸ್ ಸಮೀಪದ ಸಾರನಾಥಕ್ಕೆ. ಇಲ್ಲಿನ ಜಿಂಕೆವನದಲ್ಲಿ ಈತನು ತನ್ನ ಮೊಟ್ಟ ಮೊದಲ ಬೋಧನೆಯನ್ನು ಮಾಡಿದನು. ಇದು ಧರ್ಮಚಕ್ರ ಪ್ರವರ್ತನವೆಂದು ಕರೆಯಲ್ಪಟ್ಟಿದೆ. ಇಲ್ಲಿ ಬುದ್ಧನು ಚತುರ್ಬೋಧನೆಗಳನ್ನ ಅವನು ಮಾಡಿದ. ಗೌತಮ ಬುದ್ಧನ ಬೋಧನೆಗಳು, ಅವುಗಳಲ್ಲಿ ಮೊದಲಿಗೆ ನಾವು ಗಮನಿಸುವಂಥದ್ದು 4 ಮೂಲ ತತ್ವಗಳು. ಗೌತಮ ಬುದ್ಧನು ಬೋಧಿಸಿದ 4 ಮೂಲ ತತ್ವಗಳಲ್ಲಿ ಒಂದು ಅಹಿಂಸೆ. ಅಹಿಂಸೆ ಅಂದ್ರೆ ಜೀವಹಾನಿ ಮಾಡದೇ ಇರುವಂತಹ ಒಂದು ಸಂದರ್ಭ. ಎರಡನೆಯದು ಸತ್ಯ. ಸತ್ಯ ಅಂದ್ರೆ ಸುಳ್ಳನ್ನು ಹೇಳದೇ ಇರುವಂತಹ ಒಂದು ಸಂದರ್ಭ. ಮೂರನೇದಾಗಿ ಕಳ್ಳತನ. ಕಳ್ಳತನ ಅಂತ ಹೇಳಿದ್ರೆ ಪರರ ಆಸ್ತಿಯ ಮೇಲೆ ವ್ಯಾಮೋಹ ಇರಬಾರ್ದು ಅಥವಾ ಮನವನ್ನ ಇಡಬಾರ್ದು. ನಾಲ್ಕನೇದಾಗಿ ಪಾವಿತ್ರತೆ. ಪಾವಿತ್ರತೆ ಅಂದ್ರೆ ಬ್ರಹ್ಮಚರ್ಯ ಪಾಲನೆ. 4 ಆರ್ಯ ಸತ್ಯಗಳು. ಗೌತಮ ಬುದ್ಧನ ಪ್ರಕಾರ 4 ಆರ್ಯ ಸತ್ಯಗಳಲ್ಲಿ ನಾವು ಗಮನಿಸೋದಾದ್ರೆ, ಲೋಕವೆಲ್ಲ ದುಃಖ ಹಾಗೂ ನೋವಿನಿಂದ ಆವರಿಸಿದೆ. ದುಃಖದ ಮೂಲವನ್ನು, ಅದರ ಕಾರಣವನ್ನು ಚತುರ್ ಆರ್ಯ ಸತ್ಯವು ವಿವರಿಸುತ್ತದೆ. ಆಸೆಯೇ ದುಃಖಕ್ಕೆ ಮೂಲ ಕಾರಣ ಎಂಬ ಸತ್ಯವನ್ನು ಬುದ್ಧನು ಕಂಡನು. ಅತಿಯಾದ ಆಸೆಯ ವಿಮುಕ್ತಿಯಿಂದ ಮಾತ್ರ ನೆಮ್ಮದಿಯ ಬದುಕು ಸಾಧ್ಯ. ಆಸೆಯ ವಿಮುಕ್ತಿಗಾಗಿ ಅಷ್ಟಾಂಗ ಮಾರ್ಗವನ್ನು ಬುದ್ಧನು ಬೋಧಿಸಿದನು. ಇದನ್ನು ಮಧ್ಯಮ ಮಾರ್ಗವೆಂದು ಬೌದ್ಧ ಧರ್ಮದಲ್ಲಿ ಅದನ್ನು ಗುರುತಿಸಲಾಗುತ್ತದೆ. 4 ಆರ್ಯ ಸತ್ಯಗಳು. ಜಗತ್ತು ದುಃಖಮಯವಾಗಿದೆ. ಎರಡನೆಯದು ಆಸೆಯೇ ದುಃಖಕ್ಕೆ ಕಾರಣ. 3, ಆಸೆಯನ್ನು ತ್ಯಜಿಸಿದರೆ ದುಃಖ ನಿವಾರಣೆ ಸಾಧ್ಯ. 4, ಆಸೆ ತ್ಯಜಿಸಲು ಅಷ್ಟಾಂಗ ಮಾರ್ಗ ಸೂಕ್ತ.
ವಿದ್ಯಾರ್ಥಿಗಳೇ, ಗೌತಮ ಬುದ್ಧನ ಬೋಧನೆಗಳ ಬಗ್ಗೆ ಅಥವಾ ಅವನ ಜೀವನ ಚರಿತ್ರೆಯ ಬಗ್ಗೆ ನಾವು ಹೆಚ್ಚಿಗೆ ತಿಳಿದುಕೊಳ್ಳಿಕ್ಕೆ ನೀವು LP Sharma ಅವರು ಬರೆದಿರುವಂತಹ ಹಿಸ್ಟ್ರಿ ಆಫ್ ಏನ್ಸೆಂಟ್ ಇಂಡಿಯಾ ಅನ್ನುವಂಥ ಕೃತಿಯನ್ನ, KL Khurana ಬರೆದಿರುವಂತಹ History of India Early Times to 1526 AD ಅನ್ನುವಂಥ ಒಂದು ಕೃತಿಯನ್ನ, HS Shrimati ಅವರು ಬರೆದಿರುವಂತಹ ಪ್ರಾಚೀನ ಭಾರತ ಎನ್ನುವಂಥ ಕೃತಿಯನ್ನ, ರೊಮಿಲಾ ಥಾಪರ್ ಬರೆದಿರುವಂತಹ ಪ್ರಾಚೀನ ಭಾರತ ಎನ್ನುವಂಥ ಕೃತಿಯನ್ನ ತಾವು ಅವಲೋಕನ ಮಾಡಬಹುದು.